Poormas Kitchen ಗೆ ಸ್ವಾಗತ. ಮನೆಯಲ್ಲೇ pan ಮಸಾಲ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಕಡಿಮೆ ಇಂಗ್ರೀಡಿಯೆಂಟ್ಸ್ನಲ್ಲಿ ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ನೋಡೋಣ. 20 ಎಲೆಗಳನ್ನ ನಾನು ಚೆನ್ನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಈ ಒಂದು 3ರಿಂದ 4 ಎಲೆಗಳನ್ನು ಈ ರೀತಿ ಫೋಲ್ಡ್ ಮಾಡಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನಾನು ಕರಿ ಎಲೆನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಅಂಬಾಡೆ ಎಲೆ ಕೂಡ ತೊಗೋಬೋದು. ನಾನಿಲ್ಲಿ ತುಂಬ ತೆಗಿತಾ ಇಲ್ಲ, ಯಾಕೆಂದರೆ ಪೂಜೆಗೆ ಬಳಸಿರೋದ್ರಿಂದ. ನೀವು ಚೆನ್ನಾಗಿ ತುಂಬನ್ನು ತೆಗೆದಿಟ್ಕೊಳ್ಳಿ. ಸ್ವಲ್ಪ ಒಂದು ಪ್ಯಾನ್ಗೆ ತುಪ್ಪ ಹಾಕಿ ಈ ಕಟ್ ಮಾಡಿರ್ತಕ್ಕಂಥ ಎಲೆಗಳನ್ನು ಫ್ರೈ ಮಾಡ್ಕೋಬೇಕು. ಇದರಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಹೋಗಬೇಕು. ನೋಡಿ, ಇದು ನೀರಿನ ಅಂಶ ಎಲ್ಲ ಹೋಗಿದೆ. ಇಷ್ಟು ಹುರಿದ್ರೆ ಸಾಕು. ಇದೇ ಪ್ಯಾನ್ಗೆ ನಾವು 5ರಿಂದ 6 ಏಲಕ್ಕಿ, ಲವಂಗ, 2-3 ಸ್ಪೂನ್ ಸೋಪನ್ನು ಹಾಕಿ ಹುರ್ಕೊಳ್ಳೋಣ. ತುಂಬ ಹುರಿಯೋದೇನು ಬೇಕಾಗಿಲ್ಲ. ನೋಡಿ, ಇಷ್ಟು ಬಣ್ಣ ಬಂದರೆ ಸಾಕು. 6ರಿಂದ 7 ಅಡಿಕೆಗಳನ್ನ ಕುಟ್ಟಿ ಪುಡಿ ಮಾಡಿ ಅದನ್ನು ಕೂಡ ಸ್ವಲ್ಪ ತುಪ್ಪ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಮಿಶ್ರಣ ತಣ್ಣಗಾದಮೇಲೆ ನಾವು ಒಂದು ಜಾರ್ಗೆ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ಅಡಿಕೆ ಪುಡಿ ಕೂಡ ಲಾಸ್ಟಲ್ಲಿ ಸೇರಿಸಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಸುಣ್ಣ ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ತುಂಬ ಸುಣ್ಣ ಹಾಕೋದ್ರಿಂದ ಬಾಯಿ ಒಡೆದೋಗೋ ಚಾನ್ಸಸ್ ಇರುತ್ತೆ. ಈ pan ಮಸಾಲ ನೋಡಿ ಈಗ ರೆಡಿಯಾಗಿದೆ. ಇದಕ್ಕೆ ನಾವು ತುರಿದಿರ್ತಕ್ಕಂಥ ಒಣಕೊಬ್ಬರಿ, ಕಲರ್ ಸೋಪು, ಗುಲ್ಕನ್ ಕೂಡ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಗುಲ್ಕನ್ ಮಿಕ್ಸ್ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಮತ್ತೆ ಮನೇಲಿ ಮಾಡಿರೋ pan ಮಸಾಲ ಅಂತ ಅನಿಸೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಒಂದು ಜಾರಿಗೆ ಹಾಕಿಟ್ಕೊಂಡ್ರೆ 3 ತಿಂಗಳವರೆಗೂ ಕೆಡೋದಿಲ್ಲ. ಚಿಕ್ಕವರಿಂದ ದೊಡ್ಡೋರ್ವರೆಗೂ ಇದನ್ನು ಊಟ ಆದ ತಕ್ಷಣ ತಿನ್ಬೋದು. ಈ pan ಮಸಾಲ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.